ಹಾಯ್ ಫ್ರೆಂಡ್ಸ್, ನಮ್ಮ ಪಾರಿವಾಳ ಮರಿ ಆಗೈತೆ. ನಮ್ಮ ಪಾರಿವಾಳ ಮರಿ ತೋರಿಸ್ತೀನಿ ಬನ್ನಿ. ಸುಮ್ಮನೆ ಸೈಲೆಂಟಾಗಿ ತೋರಿಸ್ತೀನಿ ನೋಡ್ರಿ. ನಮ್ಮ ವಿಡಿಯೋದಲ್ಲಿ ನಾನು ಜಾಸ್ತಿ ಮಾತಾಡಲ್ಲ.
ಎಲ್ರಿಗೂ ಹಾಯ್ ಗೈಸ್, ಅಕ್ಕಿ ನೋಡೋಣ ಬನ್ನಿ. ಹೋದ ವಾರದಲ್ಲಿ ಮೊಟ್ಟೆ ತೋರಿಸಿದ್ನಲ್ಲ, ಮರಿ ಆಗಿದೆ ನೋಡಿ. ಎರಡು ಮರಿ ಆಗಿದೆ. ಮರಿ ಮಾತ್ರ ಚೆನ್ನಾಗೈತೆ. ನೋಡೋಣ ಯಾವ ಥರ ಬರುತ್ತೋ ಅಂತ. ಅಪ್ಪನ ಥರ ಬರುತ್ತೋ ಇಲ್ಲ ಅಮ್ಮನ ಥರ ಬರುತ್ತೋ ಗೊತ್ತಿಲ್ಲ, ಇನ್ನೂ ಕಣ್ಬಿಟ್ಟಿಲ್ಲ. ಸೊ ಬನ್ನಿ ನೋಡೋಣ. ಇದೆ ನೋಡಿ ಗೈಸ್ ಮರಿ. ಮರಿ ಚೆನ್ನಾಗಿದೆ. ನೋಡೋಣ ಹೆಂಗೆ ಸಾಕುತ್ತೆ ಅಂತ. ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ನಾವೇ ಸಪ್ರೇಟ್ ಮಾಡೋಣ ಒಂದು ಮರಿನ, ನಾವೇ ತಿನ್ಸೋಣ. ಒಂದು ಮರಿಗಾದರೆ ಚೆನ್ನಾಗಿ ತಿನ್ಸುತ್ತೆ, ಬೇಗ ಬೆಳೆಯುತ್ತೆ. ಗೂಡು ಜಾಸ್ತಿ ಗಲೀಜಾಗಿದೆ ಗೈಸ್, ಕ್ಲೀನ್ ಮಾಡೋಣ. ಪಟ್ಟಿ ಬ್ಲೇಡ್ ಇತ್ತು ಕ್ಲೀನ್ ಮಾಡೋಕ್ಕೆ, ಕಳೆದೋಗಿದೆ ಎಲ್ಲಂತ, ಅದಕ್ಕೆ ಇದರಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದ್ಸತಿ ಇಷ್ಟೊಂದು ಗಲೀಜಾಗುತ್ತೆ ಇದು. ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಹಕ್ಕಿಗಳಿಗೆಲ್ಲ ಕಾಯಿಲೆ ಬರುತ್ತೆ. ಏನೋ ಎರಡು ನಿಮಿಷದ ಕೆಲಸ ಮಾಡಿದ್ರೆ ಆಯಿತು. ನೋಡಿ ಒಂದು ಗೂಡಲ್ಲಿ ಎಷ್ಟು ಗಲೀಜಿದೆ ನೋಡಿ ಇದು. ಎಲ್ಲ ಕೆಳಗೆ ತಳ್ಬಿಟ್ಟು ಆಮೇಲೆ ಎತ್ತಾಕ್ತೀನಿ. ಕಿತ್ತಾಡೋದು ಬೇರೆ ಜಾಸ್ತಿ, ಕಿತ್ತಾಡಿ ಕಿತ್ತಾಡಿ ಎಲ್ಲ ಪುಕ್ಕ ಎಲ್ಲ ಕಿತ್ಕೊತದೆ. ಇದರಲ್ಲಿ ಒಂದು ಮೊಟ್ಟೆ ವೇಸ್ಟ್ ಆಯಿತು, ಒಂದು ಮೊಟ್ಟೆ ಇದೆ. ನೋಡೋಣ ಅದು ಆಗುತ್ತೆ ಇಲ್ಲದ ಡೌಟೇ ನನಗೆ. ಆದರೆ ಸರಿ, ಇಲ್ಲಾಂದರೆ ಇಲ್ಲ, ಆಗಲ್ಲ ಅನಿಸುತ್ತೆ. ನೋಡೋಣ, ಇನ್ನೊಂದು ನಾಲ್ಕು ದಿನ ಇದ್ದರೆ ಗೊತ್ತಾಗುತ್ತೆ. ಸೊ ಗೈಸ್ ಆಯಿತು ಕ್ಲೀನ್ ಮಾಡೋದು, ಎತ್ತಿಕ್ಬಿಡೋಣ ಮರಿಗಳನ್ನ ಅಷ್ಟೇ. ಬನ್ನಿ ರಾಗಿ ತಗೊಳ್ಳೋಣ, ತಗೊಂಡೋಗಿ ಆಚೆ ತಿನ್ಸೋಣ. ಜಾಸ್ತಿ ಕೊಡಲ್ಲ ನಾನು, ಒಂದು ದಿನಕ್ಕೆ ಇವಾಗ ಆಗ್ತಾ ಇದ್ದೀನಲ್ಲ ಇಷ್ಟೇ ಕೊಡೋದು. ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮು. ನೀರು ಮಾತ್ರ ಮೂರು ಟೈಮ್ ಇಕ್ತೀವಿ. ಸಾಯಂಕಾಲ ಇಕ್ತೀನಿ ನಾನು, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಮ್ಮ ಹುಡುಗನೇ ಇಕ್ತಾನೆ ನೀರೆಲ್ಲ. ಬನ್ನಿ ಆಚೆ ಇಕ್ಕೋಣ. ನೋಡಿ ಗೈಸ್, ಆರಾಮಾಗಿ ತಿಂತಾ ಇದೆ ನೋಡಿ. ನಾವು ಫ್ರೀ ಇರೋವಾಗೆಲ್ಲ ಈ ಥರ ಇಕ್ತೀವಿ, ಫ್ರೀ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಗೂಡಲ್ಲೇ ಇಕ್ಕೋದು. ಒಟ್ನಲ್ಲಿ ನಾಲ್ಕು ದಿನ ಮೂರು ದಿನಕ್ಕೆ ಒಂದು ಟೈಮ್ ಆದರೂ ಈ ಥರ ಆಚೆ ಬಿಟ್ಬಿಟ್ಟು ಈ ಥರ ತಿನ್ನಿಸ್ತೀವಿ. ನಾನಿಲ್ಲ ಅಂದ್ರೂ ನಮ್ಮ ಹುಡುಗ ತಿನ್ನಿಸ್ತಾನೆ ಅಷ್ಟೇ. ಇಲ್ಲಿ ನೋಡಿ, ಇದು ಸ್ನಾನ ಮಾಡ್ತಾ ಇದೆ ಆರಾಮಾಗಿ.
ಖುಷಿ ಖುಷಿಯಾಗಿದೆ ಇದನ್ನು. ಇದೇ ಥರ ನೀರಿಗೆ ಬಿಡ್ತೀವಿ ಆವಾಗ ಅವಾಗ ಸ್ನಾನ ಮಾಡೋಕ್ಕೆ.
తగలేదు.
ಒಂದು ಹೆಣ್ಣು ಮೊಟ್ಟೆ ಇಕ್ತಾ ಇಲ್ಲ ನಮ್ಮದು, ಏನಂತ ಗೊತ್ತಾಗ್ತಾ ಇಲ್ಲ ಅದು ಹೆಣ್ಣು. ನಿಮ್ಗೆ ಏನಾದರೂ ಗೊತ್ತಿದ್ರೆ ಹೇಳಿ. ಮೂರು ತಿಂಗಳಾಯಿತು ಜೋಡಿ ಹಾಕಿ, ಮೊಟ್ಟೆ ಇಕ್ತಾ ಇಲ್ಲ. ಎಲ್ಲ ಕ್ರಾಸಿಂಗ್ ಎಲ್ಲ ಮಾಡಿಸ್ತೈತೆ, ಆದರೂ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ನಮ್ಮ ಹುಡುಗ ತಿನ್ಸೋದು, ಅವನು ಟ್ರೈನಿಂಗ್ ತಗೊತವನೆ ಹೆಂಗೆ ಏನಂತ. ಸೊ ಗೈಸ್, ಇನ್ಮೇಲೆ ಅವನು ವೀಡಿಯೋ ಮಾಡ್ತಾನೆ, ಅವನೇ ಮಾತಾಡೋಕ್ಕೆ ಟ್ರೈ ಮಾಡ್ಬೋದು ಮೋಸ್ಟ್ಲಿ, ಆ ಥರ ಮಾಡ್ತೀನಿ, ನೋಡೋಣ ಮಾತಾಡೋಕ್ಕಾಗುತ್ತಾ ಇಲ್ವ. ಅವನು ಅವನ ಹತ್ರನೂ ಹೋಗುತ್ತೆ, ಯಾಕಂದರೆ ನೀರು ಗೀರು ಎಲ್ಲ ಇಕ್ಕೋದು ಅವನೇ ಅಲ್ವಾ.
ಹ್ಮ್ అట్లే పెట్టు.
ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಕಾಳು ಹಾಕೋದನ್ನು ಅವನೇ. ಅಕ್ಕಿ ಮಾತ್ರ ಎಲ್ಲ ಟಾಪ್ ಕ್ವಾಲಿಟಿ ಅಕ್ಕಿ. ಐಸ್ ನೋಡಿ ಹೆಂಗಿದೆ, ರೆಕ್ಕೆ ಪ್ಯಾಟ್ರನ್ ನೋಡಿ, ಒಳ್ಳೆ ಅಕ್ಕಿಗಳಿರೋದು. ಇದೆಲ್ಲ ನಮ್ಮ ಫ್ರೆಂಡ್ ಕೊಟ್ಟಿರೋದು ನೋಡಿ. ಇದು ನೋಡೋಣ, ಇದು ನೋಡಿ ಗೈಸ್ ಹೆಂಗಿದೆ ಅಂತ. ಒಂಚೂರು ಅನ್ನೋದು ಇಲ್ಲ, ಎಲ್ಲ ಕಿತ್ತಾಡಿ ಕಿತ್ತಾಡಿ ಗೂಡಲ್ಲಿ ಈ ಥರ ಮಾಡ್ಕೊಂಡಿರೋದು ಇದು. ಇದೆಲ್ಲ ಸಿಂಗಲ್ ಸಿಂಗಲ್ಲೇ ಹಾಕಿದ್ದೀವಿ, ಇನ್ನು ಜೋಡಿ ಹಾಕಿಲ್ಲ. ಇದು ನೋಡಿ ಚೀನಿ, ನನ್ನ ಮಗಳ್ದು ಇದು. ಇದು ನೋಡಿ ಹೆಂಗಿದೆ ಐಸು. ಸೊ ನನ್ನ ಹತ್ರ ಇರೋದು ಆಲ್ಮೋಸ್ಟ್ ಎಲ್ಲ ಒಳ್ಳೆ ಅಕ್ಕಿನೇ. ಗಂಡು ಇದ್ರದ್ದೇ ನಾನು ಹೇಳಿದ್ದು ಅವಾಗ ಮೊಟ್ಟೆ ಇಕ್ತಾ ಇಲ್ಲ ಅಂತ. ಇದು ಗಂಡು, ಇದ್ರ ಜೊತೆ ಹೆಣ್ಣು ಕ್ರಾಸ್ ಎಲ್ಲ ಮಾಡುತ್ತೆ, ಆದರೆ ಇಕ್ತಾ ಇಲ್ಲ ನೋಡಿ. ಇದು ಹೆಣ್ಣು ಮರಿ ಆಗಿದೆ ಅಲ್ವಾ ಇದು, ಆ ಮರಿದು ಇದು ತಾಯಿ
ఆ పారవాళ్ళ పైన కూర్చున్నది.
ನೋಡಿ. ಪ್ಯಾಟ್ರನ್ ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಗಲ್ ಟೇಲ್ ಬಾಲೆಲ್ಲ ನೋಡಿ. ಇದ್ರ ಜೋಡಿ ತಾರ, ಇದು ಅದು ಸೇರಿ ಮರಿಯಾಗಿರೋದು. ಆ ತಾರನು ಇದು ಜೋಡಿ ನೋಡಿ, ಆರಾಮಾಗಿರುತ್ತೆ. ತಾರ ನನ್ನ ಮಗಂದು. ಕೈ ರೂಢಿ ಚೆನ್ನಾಗಿದೆ ಇದೆಲ್ಲ, ಸುಮ್ಮನೆ ಕರೆದ್ರೆ ಬರುತ್ತೆ ಕೈ ಮೇಲೆಲ್ಲ, ಆ ಥರ ರೂಢಿಯಾಗಿದೆ ನೋಡಿ.
ಸ್ಟಾರ್ಟಿಂಗಲ್ಲಿ ಇನ್ನೂ ಚೆನ್ನಾಗಿತ್ತು, ನಮ್ಮ ಹುಡುಗ ಹಿಂಗೆ ಕರೆದ್ರೆ ಬರ್ತೈತೆ ಅವನ ಮೇಲೆ. ಇವಾಗೆಲ್ಲ ಎಲ್ರಿಗೂ ಬರ್ತೈತೆ, ಆರಾಮಾಗಿ ತಿನ್ನುತ್ತೆ ಮತ್ತೆ ಹೋಗ್ಬಿಡುತ್ತೆ. ಹೊಟ್ಟೆ ತುಂಬ್ತಂದ್ರೆ ಕರೆದ್ರೂ ಬರಲ್ಲ, ಹೊಟ್ಟೆ ತುಂಬ ಗಂಟ ಬರ್ತಾ ಇರ್ತದೆ, ಹೊಟ್ಟೆ ತುಂಬಾದ್ಮೇಲೆ ಬರೋದೇ ಇಲ್ಲ. ನೀರಿಕ್ತಾ ಇದ್ದೀನಿ. ಇದು ನೀರು ಕುಡಿಯೋದಕ್ಕಿಂತ ಕೈ ಮೇಲೆ ಬರೋದೇ ಜಾಸ್ತಿ ಆಗೋಯ್ತು ಇವಾಗ. ನೋಡಿ, ಯಾವುದು ನೀರು ಕುಡಿತಾ ಇಲ್ಲ. ನೋಡಿ ಎಷ್ಟು ಆರಾಮಾಗಿದೆ ಅವನ ಹತ್ರ. ಅವನಿಗೂ ಖುಷಿ ಆಗ್ಬಿಟ್ಟೈತೆ. ಆ ಉಗುರಿದೆಯಲ್ಲ, ಉಗುರೆಲ್ಲ ಕಾಲ್ ಮೇಲೆ ಕುತ್ಕೊಂಡ್ರೆ ಹಂಗೆ ಇದಾಗ್ತೈತೆ, ಅವ್ನಿಗೆ ಅದೇ ಭಯ ಬೀಳ್ತಾವನ, ಅದಕ್ಕೆ ಮೇಲೆ ಹತ್ತಿಸ್ಕೊಳ್ತಾ ಇಲ್ಲ ಜಾಸ್ತಿ ಅವನು. ಸರಿ ಗಾಯ್ಸ್, ನೆಕ್ಸ್ಟ್ ವೀಡಿಯೋ ಸಿಗೋಣ. ಓಕೆ. ಹ್ಞೂ.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.